ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ Cross belt ಪರ್ಫೆಕ್ಟಾಗಿ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ನೋಡೋಣ. ಡೀಟೇಲಿಂಗ್ ಆಗಿ ನಿಮಗೆ Cross belt ಬಗ್ಗೆ ಇವತ್ತು ಮಾಹಿತಿ ಇರುತ್ತೆ, ಓಕೆನಾ? ಯಾವ ರೀತಿ ನಾವು ಕ್ರಾಸ್ ಬೆಲ್ಟ್ನ ತೆಗಿಬೇಕು, ಯಾವುದೇ ಬ್ಲೌಸ್ ಆಗಿರಲಿ, ಶೇಪ್ ಹೆಂಗೆ ಇರಲಿ, ಅದಕ್ಕೆ ಮೇನ್ ಪಾಯಿಂಟ್ ನಾವು ಎಲ್ಲಿಂದ ಜಡ್ಜ್ ಮಾಡಬೇಕು ಅಂತಕ್ಕಂಥದ್ದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾವು ಫ್ರಂಟ್ ಪಾರ್ಟ್ ಏನು ಕಟ್ ಮಾಡ್ಕೊಂಡಿದ್ದೀವಿ ಇದನ್ನು ಇಟ್ಕೊಳ್ಳಿ. ಈ ಆಧಾರದ ಮೇಲೆ ನಾವು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತೀವಿ, ಓಕೆನಾ? ಲಾಸ್ಟ್ ವಿಡಿಯೋದಲ್ಲಿ ಇದೇ ಬ್ಲೌಸ್ ಕಟಿಂಗನ್ನು ನಾವು ನಿಮಗೆ ತೋರಿಸಿದ್ವಿ. ಸೊ ಹಾಗಾಗಿ ಇದರದೇ ಮಾಹಿತಿಯಿಂದ ನಿಮಗೆ ತಿಳಿಸ್ಕೊಡ್ತೇನೆ ಬೆಲ್ಟ್ ಯಾವ ರೀತಿ ಕಟ್ ಮಾಡಬೇಕು ಅಂತಕ್ಕಂಥದ್ದು, ಓಕೆನಾ? ಇದ್ರ ಲೆಂತ್ ನಮಗೆ ಎಷ್ಟಿತ್ತು? 14.5 ಲೆಂತ್ ಇತ್ತು ಸ್ನೇಹಿತರೆ, ಓಕೆನಾ? ನಮಗಿದು 14.5 ಲೆಂತ್ ಇತ್ತು. ಇದರಲ್ಲಿ ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಸೊ 1 ಇಂಚು, ಸೊ 13 ಇಂಚಿಗೆ ಇಲ್ಲಿಗೆ ಮಾರ್ಜಿನ್ ಇದೆ ನಮಗೆ. ಇದು ಫಸ್ಟ್ ನೆನಪಿಟ್ಕೊಳ್ತಕ್ಕಂಥ ವಿಚಾರ, ಓಕೆನಾ? ಯಾಕೆ ಅಂತಂದರೆ ನಾವು ಬೆಲ್ಟ್ ಸೈಜ್ ಎಷ್ಟು ಬರುತ್ತೆ, ಈ ಕ್ರಾಸ್ ಪಟ್ಟಿ ಬೆಲ್ಟ್ ಬಂದು ನಮ್ಮ ಇಷ್ಟಾನುಸಾರ ನಾವು ಇಡಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಇವರ ಫುಲ್ ಬಸ್ಟ್ ಆಧಾರದ ಮೇಲೆ Cross belt ಅಂತಕ್ಕಂಥದ್ದು ರೆಡಿ ಆಗುತ್ತೆ, ಒಂದು ಲೆಂತು ಮತ್ತು ಫುಲ್ ಬಸ್ಟ್ ಆಧಾರದ ಮೇಲೆ. ಈಗ ಈ ಫುಲ್ ಬಸ್ಟ್ ಇರ್ತಕ್ಕಂಥವ್ರಿಗೆ 40 ಫುಲ್ ಬಸ್ಟ್ ಇರೋದ್ರಿಂದ ಈ ಆಧಾರದ ಮೇಲೆ ನಾವು ಡೌನಿಂಗನ್ನು ತೆಗೆದುಕೊಂಡಾಗ ರೆಡಿ ನಮಗೆ ಬರ್ತಕ್ಕಂಥದ್ದು ಎಷ್ಟಕ್ಕೆ ಬರುತ್ತೆ? 3.5 ಇಂಚಿಗೆ ಕೆಳಗಡೆ ಡೌನ್ ಆಗುತ್ತೆ ಫುಲ್ ಬಸ್ಟ್, ಓಕೆನಾ? ಹಾಫ್ ಇಂಚ್ ನಾವು ಮೇಲಕ್ಕೆ ಎತ್ಕೊಂಡಿರ್ತೀವಿ. ಸೊ ಹಾಗಾಗಿ ಇದ್ರ ಡಿಪೆಂಡ್ ಮೇಲೆ Cross belt ರೆಡಿ ಆಗುತ್ತೆ ಹೊರತು ನಾವು ಯೂಸ್ವಲಿ ಕ್ರಾಸ್ ಬೆಲ್ಟ್ನ ನಾವೇನು ಮಾಡ್ತಾ ಇದ್ವಿ, 2 ಇಂಚಿನ ಪಟ್ಟಿ ಬೇಕಾಗ್ತಾ ಇತ್ತು ಅಥವಾ 2 ಇಂಚ್ 2.5 ಇಂಚ್ ಬೇಕು. ಸೊ ಈ ರೀತಿ ಲೆಕ್ಕ ಮಾಡ್ತಾ ಇದ್ವಿ. ಸೊ ಆ ರೀತಿಯೆಲ್ಲ ಲೆಕ್ಕ ಮಾಡಬಾರ್ದು. ಸೊ ಆಗಲೇ ನಮಗೆ ಕ್ರಾಸ್ ಬೆಲ್ಟಲ್ಲಿ ವ್ಯತ್ಯಾಸ ಅಂತಕ್ಕಂಥದ್ದು ಬರುತ್ತೆ. ನಮಗೆ ಕ್ರಾಸ್ ಬೆಲ್ಟಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಬರಬಾರ್ದು, ಹಾಕೊಂಡಾಗ ಪರ್ಫೆಕ್ಟಾಗಿ ಕಾಣಬೇಕು ಅಂತಂದರೆ ಈ ಮೆಥಡ್ನ ಫಾಲೋ ಮಾಡಿ. ತುಂಬಾ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಫಸ್ಟ್ ನಾವು ಕೆಳಗಡೆ ಹಾಕಬೇಕಾದ್ರೆ ವೆಸ್ಟ್ ಈ ಭಾಗದಲ್ಲಿ ಶೇಪನ್ನು ಕೊಡಬೇಕಾದ್ರೆ ಹಾಫ್ ಇಂಚು ಮಾರ್ಜಿನನ್ನು ಕೆಳಗಡೆ ಕೊಟ್ಟಿರ್ತೀವಿ, ಓಕೆನಾ? ಹಾಫ್ ಇಂಚ್ ಮಾರ್ಜಿನ್ನ ಕೊಟ್ಟಿರೋದ್ರಿಂದ ಇಲ್ಲಿಂದ ನಮಗೆ ಕನ್ಸಿಡರ್ನ ಆಗುತ್ತೆ. ನಾವು ಈ ಕಡೆ ಎಷ್ಟು ಲಿಫ್ಟ್ ಮಾಡಿದ್ವಿ? 1 ಇಂಚ್ ಲಿಫ್ಟ್ ಮಾಡಿದ್ವಿ, ಇದು ನೆನ್ಪಿಟ್ಕೊಳ್ಳಿ. ಅದಾದ ನಂತರ ಈ ಸೈಡ್ ನಾವು ಶೇಪ್ಗೋಸ್ಕರ 1.5 ಇಂಚನ್ನು ಲಿಫ್ಟ್ ಮಾಡಿದ್ವಿ. ಈ ಎರಡೂ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಎಲ್ಲಿಂದ ಲಿಫ್ಟ್ ಮಾಡಿದ್ದೀವಿ? ಈ ಸ್ಟಿಚಿಂಗ್ ಮಾರ್ಜಿನ್ ಲೈನಿಂದ ಲಿಫ್ಟ್ ಮಾಡಿದ್ವಿ, ಓಕೆನಾ? ಹಾಗಾಗಿ ಈಗ ನಾವು ಒಂದು ಲೈನನ್ನು ಹಾಕೊಳ್ಳೋಣ. ಇಲ್ಲಿ ನಮಗೆ ಅಪ್ರಾಕ್ಸಿಮೇಟ್ಲಿ ಅಂಥೇಳಿ ನಿಮ್ಗೊಂದು ಲೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಒಂದು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನು, ಓಕೆನಾ? ಪಟ್ಟಿಗಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ಒಂದು half inch stitching margin line ಕೆಳಗಡೆ, ಓಕೆನಾ? ಇದಾದ ನಂತರ ನೀವು ಕನ್ಸಿಡರ್ ಮಾಡಬೇಕಾಗಿರ್ತಕ್ಕಂಥದ್ದು ಬ್ಲೌಸ್ ಲೆಂತ್. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತಲ್ಲ, ಓಕೆನಾ? ಇಲ್ಲಿಂದ ಇಲ್ಲಿಗೆ 13 ಇಂಚಿದೆ. ಅಂದರೆ ನಮಗೆ ಬೇಕಾಗಿರತಕ್ಕಂಥದ್ದು 1.5 ಇಂಚಿನ Cross belt ಇಲ್ಲಿ ಬೇಕಾಗತ್ತೆ. ಎಷ್ಟು ಬೇಕಾಗತ್ತೆ? 1.5 ಇಂಚಿನ ಕ್ರಾಸ್ ಬೆಲ್ಟು.
ಸೆಂಟ್ರಲ್ಲಿ ಅಂದರೆ ಬಸ್ಟ್ ಪಾಯಿಂಟ್ ಸೆಂಟರ್ ಕೆಳಗಡೆ 1.5 ಇಂಚ್ ಅಷ್ಟೇ ಬೇಕಾಗತ್ತೆ. ಇಲ್ಲಿ ಅಷ್ಟೇ ಕೊಡಬೇಕು. ಯಾವ ರೀತಿ 1.5 ಇಂಚ್ ಬೇಕು ನಮಗೆ. ಇಲ್ಲಿ ಏನು ಮಾಡ್ತೀವಿ, 1.5 ಇಂಚ್ಗೆ ನಾವು ಮಾರ್ಕನ್ನು ಹಾಕ್ಕೊಳ್ತೀವಿ. ಓಕೆನಾ? 1.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಇದು ಸ್ಟಿಚಿಂಗ್ ಲೈನ್. ಓಕೆನಾ? ಎಕ್ಸಾಕ್ಟ್ಲಿ ನಮಗೆ 1.5 ಇಂಚ್ಗೆ ಬರಬೇಕು ಲೈನ್ ಅಂತಕ್ಕಂಥದ್ದು. ಓಕೆನಾ? 1.5 ಇಂಚಿಗೆ ಮಾರ್ಕನ್ನು ನಾವು ಹಾಕಿದ್ದೀವಿ ಈಗ. ಓಕೆ, ಈ ಲೈನ್ ಸ್ಟಿಚಿಂಗ್ ಲೈನ್, ಇದು ಸ್ಟಿಚಿಂಗ್ ಲೈನ್. ಸೊ ಈಗಿರೋದ್ರಿಂದ ಇಲ್ಲಿ ನಾವು ಎಷ್ಟು ಲಿಫ್ಟ್ ಮಾಡಬೇಕು? 1 ಇಂಚ್ ಲಿಫ್ಟ್ ಮಾಡಬೇಕು. ಇಲ್ಲಿ ನಾವು 1.5 ಇಂಚ್ ಲಿಫ್ಟ್ ಮಾಡಬೇಕು. ಯಾವ ರೀತಿ ಲಿಫ್ಟ್ ಮಾಡಬೇಕು ಈಗ ನೋಡಿ. ಇಲ್ಲಿ ನಿಮಗೆ 1 ಇಂಚ್ ನಾವೇನು ಲೂಸಿಂಗನ್ನು ಕೊಟ್ಟಿದ್ವಿ, ಆ 1 ಇಂಚನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿಂದ ಕನ್ಸಿಡರೇಷನ್ನ ಮಾಡ್ಕೊಳ್ಳಿ, ನಮಗೆ ಎಷ್ಟಕ್ಕೆ ಬೇಕು. ಇಲ್ಲಿಂದ 1.5 ಇಂಚ್ ಲಿಫ್ಟ್ ಮಾಡಬೇಕು. ಇಲ್ಲಿ ಈ ಭಾಗದಲ್ಲಿ ಇಲ್ಲಿಂದ ಲಿಫ್ಟ್ ಮಾಡಿತ್ತಾನೆ. ಸೊ ಇಲ್ಲಿ 1.5 ಇಂಚಿನ ಲಿಫ್ಟನ್ನ ಇಲ್ಲಿ ಮಾಡ್ಕೊಳ್ಳಿ. ಓಕೆನಾ? ಇದು ಒಂದನೇ ಪಾಯಿಂಟ್. ಇದಾದ ನಂತರ ನೆಕ್ಸ್ಟ್ ನಮಗೆ ಬರ್ತಕ್ಕಂಥದ್ದು ಮೆಜರ್ಮೆಂಟ್. ಬ್ಲೌಸ್ ಮೆಜರ್ಮೆಂಟ್ ಎಷ್ಟಕ್ಕೆ ಬೇಕು? 9 ಇಂಚಿಗೆ ರೆಡಿ ಬರ್ತದೆ ನಮಗೆ. 9 4 36 ಇರೋದ್ರಿಂದ ಈ ಕಡೆ 3.5, ಇಲ್ಲಿ 3.5 ಬಿಟ್ಕೊಂಡು ಕನ್ಸಿಡರ್ ಮಾಡಿದ್ರೆ 9 ಇಂಚಿಗೆ ಬರುತ್ತೆ. ಓಕೆನಾ? 9 ಇಂಚಿಗೆ ಲೆಂತ್ ಬರುತ್ತೆ ನಮಗೆ ಇಲ್ಲಿ. ಸೊ ಇಲ್ಲಿ 9 ಇಂಚಿಗೆ ಲೆಂತನ್ನು ನಾವು ಹಾಕ್ಕೊಳ್ಬೇಕು ಪಟ್ಟಿಗೆ. ಓಕೆನಾ? ಇಲ್ಲಿಂದ ಬರ್ತಕ್ಕಂಥದ್ದು 9 ಇಂಚು ಪ್ಲಸ್ ನಮಗೆ 1.5 ಇಂಚು ಮಾರ್ಜಿನ್ನು ಇಲ್ಲಿ ಕೌಂಟ್ ಆಗುತ್ತೆ. ಓಕೆನಾ? ಇಲ್ಲಿ ಕೌಂಟ್ ಆದಮೇಲೆ ಇಲ್ಲಿ ಒಂದು ಲೈನನ್ನು ನೀವು ಹಾಕ್ಕೊಳ್ಳಿ, ಕನ್ಫ್ಯೂಸ್ ಆಗಬಾರ್ದು ಅಂದರೆ. ಓಕೆನಾ? ಈಗ ನಿಮಗೆ 1.5 ಇಂಚು ಲಿಫ್ಟ್ ಮಾಡಿದ್ದೀವಿ. ಇದು ಸ್ಟಿಚಿಂಗ್ ಲೈನ್ ಆದ ಕಾರಣ ಹಾಫ್ ಇಂಚು ನಮಗೆ ಸ್ಟಿಚಿಂಗ್ ಮಾರ್ಜಿನ್ನ ಇಲ್ಲಿ ಬಿಟ್ಕೊಳ್ಬೇಕು. ಈ ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಸ್ಟಿಚಿಂಗ್ ಮಾರ್ಕ್ ಹಾಫ್ ಇಂಚು. ಓಕೆನಾ? ಇಲ್ಲಿ ಹಾಫ್ ಇಂಚು, ಇಲ್ಲಿ ಹಾಫ್ ಇಂಚು ಲೈನ್ ಸೀದಾ ಬರಲಿಕ್ಕೆ ಹಾಕ್ಕೊಳ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಓಕೆನಾ? ಯಾಕಂದರೆ ಪಟ್ಟಿ ಅಂತಕ್ಕಂಥದ್ದು Cross belt ನಮಗೆ ಅರ್ಥ ಮಾಡ್ಕೊಂಡ್ಬಿಟ್ರೆ, ಒನ್ಸ್ ನಿಮಗೆ ಇದು ಅರ್ಥ ಆಯಿತು ಅಂದರೆ ಇಷ್ಟೆಲ್ಲ ಮಾರ್ಜಿನ್ ಹಾಕುವ ಅವಶ್ಯಕತೆ ಇಲ್ಲ. ನಿಮಗೆ ಕ್ಲಿಯರಾಗಿ ಬಿಗಿನರ್ಸ್ ಆಗಿದ್ರೆ ಕ್ಲಿಯರಾಗಿ ಅರ್ಥ ಆಗಲಿ ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಮಗೆ ಇಲ್ಲಿಂದ ಎಷ್ಟಕ್ಕೆ ಬರ್ತಾ ಇದೆ ಇದು? ಈ ಲೈನು, ಈ ಸೆಂಟರ್ ಲೈನ್ ನಾವು ಇದು ಜಾಯಿಂಟ್ ಮಾಡ್ತೀವಲ್ಲ, ಇದು ಜಾಯಿಂಟ್ ಮಾಡಿದ್ರೆ ಇಲ್ಲಿಗೆ ಬಂದ್ಬಿಡುತ್ತೆ. ಸೊ ಇಲ್ಲಿಂದ ಈ ಲೈನ್ ಎಷ್ಟಕ್ಕೆ ಬರ್ತಾ ಇದೆ? 3.5 ಇಂಚು. ಇಲ್ಲಿಂದ 3.5 ಇಂಚಿಗೆ ನಾವು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ.
ಓಕೆನಾ? ಇದು ಸೆಂಟರ್ ಪಾಯಿಂಟ್ ಆಯಿತು ನಮಗೆ. ಇಲ್ಲಿಂದ ನಮಗೆ 1.5 ಇಂಚು ಬೇಕು, 1.5 ಇಂಚು ಎಕ್ಸಾಕ್ಟ್ಲಿ ಇದೆ. ಓಕೆನಾ? ಇಲ್ಲಿ ನಮಗೆ 1.5 ಇಂಚು ಲಿಫ್ಟ್ ಮಾಡಿದ್ದೀವಿ, ಇಲ್ಲಿ ನಾವು 1.5 ಇಂಚಿನ ಲಿಫ್ಟನ್ನು ಮಾಡಿದ್ದೀವಿ. ಈಗ 1.5 ಇಂಚು ಲಿಫ್ಟ್ ಮಾಡಿದ್ಮೇಲೆ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಸೇರ್ಕೊಳ್ಳುತ್ತೆ. ಓಕೆನಾ? ಈಗ ಇದಕ್ಕೂ ಸ್ಟಿಚಿಂಗ್ ಮಾರ್ಜಿನ ನಾವು ಸೇರಿಸಬೇಕು. ಸಾಕಷ್ಟು ಜನ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಸೇರಿಸೋದೇ ಇಲ್ಲ. ಓಕೆನಾ? ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿದ್ರೆ ಮಾರ್ಕ್ ಅಂತಕ್ಕಂಥದ್ದು ಇಲ್ಲಿಗೆ ಬಂತು. ಓಕೆನಾ? ಇಲ್ಲಿಂದ ಇಲ್ಲಿಗೆ ಶೇಪನ್ನು ಕೊಡಬೇಕು. ನಾವು ಯಾವ ರೀತಿ ಶೇಪ್ ಕೊಟ್ಟಿದ್ದೀವಿ ಇದೇ ಶೇಪು ಇಲ್ಲಿ ಬಳಸಲೇಬೇಕು ಸ್ನೇಹಿತರೆ. ಈಗ ಈ ಶೇಪ್ ಕೊಟ್ಟಿದ್ವಲ್ವ ಇಲ್ಲಿ, ಇದೇ ಶೇಪನ್ನು ನಾವು ಇಲ್ಲಿಂದ ಬಳಸಬೇಕು. ಓಕೆನಾ? ಇದು ಶೇಪ್ ಆಯಿತು. ಇದಾದ ನಂತರ ನೆಕ್ಸ್ಟ್ ಇಲ್ಲಿ ನಾವು ಎಷ್ಟು ಲಿಫ್ಟ್ ಮಾಡಬೇಕು? 1 ಇಂಚನ್ನು ಲಿಫ್ಟ್ ಮಾಡಬೇಕು ಸ್ಟಿಚಿಂಗ್ ಮಾರ್ಜಿನ್ ಲೈನಿಂದ. ಓಕೆನಾ? ಸ್ಟಿಚಿಂಗ್ ಮಾರ್ಜಿನ್ ಲೈನು ಅಂತಂದರೆ ನಮಗೆ ಈ ಲೈನಿಗೆ ಹಾಕೋಬೇಕಾಗತ್ತೆ, ಮಾರ್ಜಿನ್ ಲೈನಿಗೆ. ಮಾರ್ಜಿನ್ ಲೈನಿಂದ ಕೌಂಟ್ ಮಾಡಿದ್ರೆ ಎಷ್ಟಕ್ಕೆ ಬರುತ್ತೆ? 1.5 ಇಂಚು ಬರುತ್ತೆ. ಅಂದರೆ ಇದು ಮಾರ್ಜಿನ್ ಲೈನು, ನಮ್ಗೆ 1.5 ಇಂಚು ಇಟ್ಕೊಳ್ಬೇಕು, 1 ಇಂಚು ಇಲ್ಲಿಗೆ ಲಿಫ್ಟ್. ಓಕೆನಾ? ಇದು ರೆಡಿ ಬರ್ತಕ್ಕಂಥದ್ದು. ಇಲ್ಲಿ ನಾವು ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡಿದ್ದೀವಿ, ಇಲ್ಲಿ ಸ್ಟ್ರೇಟ್ ಲೈನ ಹಾಕ್ಕೊಂಡಿದ್ದೀವಿ. ಇಲ್ಲಿ ನಾವು ಶೇಪ್ ಕೊಡಬೇಕು. ಓಕೆನಾ? ಇಲ್ಲಿ ನಾವು ಸ್ಟ್ರೇಟ್ ಲೈನ್ ಹಾಕೊಂಡು ಶೇಪ್ ಯಾವ ರೀತಿ ಕೊಡಬೇಕು ಅಂತಂದರೆ, ಈ ಸೆಂಟರ್ ಪಾಯಿಂಟ್ಗೆ ಲೈನನ್ನು ಹಾಕ್ಕೊಂಡು, ಓಕೆನಾ, ಸೆಂಟರ್ ಪಾಯಿಂಟ್ಗೆ ಲೈನನ್ನು ಹಾಕ್ಕೊಂಡು ಲೈಟಾಗಿ ಶೇಪನ್ನು ಕೊಡ್ತಾ ಬನ್ನಿ. ಲೈಟಾಗಿ ಅಂದರೆ ಲೈಟಾಗಿ, ತುಂಬ ಲೈಟಾಗಿ. ಇದು ಶೇಪ್ ಯಾವ ರೀತಿ ಇರುತ್ತೆ ಅಂದರೆ ಈ ರೀತಿ ನಿಮಗೆ ಕನ್ಸಿಡರ್ನ ಮಾಡತ್ತದು. ಓಕೆನಾ? ಇದು ಪರ್ಫೆಕ್ಟ್ ಆಗಿರತಕ್ಕಂಥ ಶೇಪ್ ನಿಮಗೆ ತಂದು ಕೊಡತ್ತೆ. ಯಾವ ರೀತಿ ತಂದು ಕೊಡುತ್ತೆ ಅಂದರೆ, ಈಗ ಇದನ್ನು ಕಟ್ ಮಾಡಿ ನಿಮಗೆ ತೋರಿಸ್ತೇನೆ. ಓಕೆನಾ ಸ್ನೇಹಿತರೆ? ಇದೇ ಬ್ಲೌಸ್ನ ಕಟ್ಟಿಂಗ್ ವಿಡಿಯೋ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ, ಆಗ ನಿಮಗೆ ಇದು ಕ್ಲಿಯರಾಗಿ ಅರ್ಥ ಆಗುತ್ತೆ. ನಾನು ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಂಡಿದ್ದೀನಿ, ಏನು ಎತ್ತ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ನಿಮಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಸ್ನೇಹಿತರೆ. ಓಕೆನಾ? ಇದನ್ನು ಕಟ್ ಮಾಡ್ಕೋತೀನಿ ನಿಮಗೆ ಅರ್ಥ ಮಾಡಿಸ್ಲಿಕ್ಕೋಸ್ಕರ. ಓಕೆನಾ? ಓಕೆನಾ ಸ್ನೇಹಿತರೆ? ಇದಾದ ಮೇಲೆ ಈ ನಮಗೆ ಶೇಪ್ ಯಾವ ರೀತಿ ಕುತ್ಕೊಳ್ಳುತ್ತೆ, ಇದು ತುಂಬ ಇಂಪಾರ್ಟೆಂಟ್. ನಾವಿಲ್ಲಿ ಟಕ್ಸನ್ನು ಹಿಡಿತೀವಿ. ಟಕ್ಸ್ ಹಿಡಿದಾಗ ಈ ರೀತಿ ಕ್ಲೋಸ್ ಆಗುತ್ತೆ. ಇದು ಒಂದು ಈ ರೀತಿ ಕುತ್ಕೊಳ್ಳುತ್ತೆ, ಎಕ್ಸಾಕ್ಟ್ಲಿ ಆಗಿ ನಿಮಗೆ ಕುತ್ಕೊಳ್ಳುತ್ತೆ.
ಇಷ್ಟು ಪರ್ಫೆಕ್ಟಾಗಿರ್ತಕ್ಕಂಥ ಶೇಪ್ ನಿಮಗೆ ಸಿಗುತ್ತೆ. ಓಕೆನಾ? I hope ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ರಿಪೀಟೆಡಾಗಿ ಮತ್ತೆ ಒಂದು ಸರಿ ಹಾಕೊಂಡ್ಬಿಟ್ಟು ನೀವು ರಿವೈಂಡ್ ಮಾಡ್ತಾ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಕ್ಲಿಯರಾಗಿ ಅರ್ಥ ಮಾಡಿಸಿದ್ರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೇನೇ ಡೌಟ್ ಇದ್ದರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.